ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಿಸಿ ಆರೋಪಿ ಎರಡಾಗಿ ಜೈಲಲ್ಲಿರುವಂತಹ darshan ಅವರ ಲೇಟೆಸ್ಟ್ ಫೋಟೋ ವೈರಲ್ ಆಗಿದ್ದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಹೌದು, ನಟ ಟೀ ಕುಡಿಯುತ್ತಾ ಸಿಗರೆಟ್ ಸೇದುತ್ತಾ ಜೈಲಿನ ಆವರಣದ ಒಳಗೆ ಕುಳಿತಿರುವಂತಹ ಫೋಟೋ ಎನ್ನಲಾಗಿರುವ ಒಂದು ದೃಶ್ಯ ಸದ್ಯ ವೈರಲ್ ಆಗಿದೆ. ಇದು ಸಾಕಷ್ಟು ಚರ್ಚೆಗೂ ಕೂಡ ದಾರಿ ಮಾಡಿಕೊಟ್ಟಿದೆ. ಅಲ್ಲದೆ ನಟ darshan ಜೈಲಲ್ಲಿ ಆರಾಮಾಗಿದ್ದಾರೆ ಅಂತ ಹೇಳಲಾಗ್ತಿರೋ ಫೋಟೋ ವೈರಲ್ ಆಗ್ತಿದೆ. ಈ ನಡುವೆ ಈ ಫೋಟೋ ಹಿಂದೆ rachita ram ಅವರ ಹೆಸರು ಕೂಡ ಕೇಳಿ ಬರ್ತಿದೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದಾದ್ರೂ ಏನು ಅಂತೀರಾ? ಬನ್ನಿ ನಾವು ಹೇಳ್ತಾ ಹೋಗ್ತೀವಿ. ಕಳೆದ ಗುರುವಾರ ನಟಿ rachita ram ಅವರು darshan ಅವರನ್ನ ಭೇಟಿಯಾಗೋಕೆ ಪರಪ್ಪನ ಅಗ್ರಹಾರಕ್ಕೆ ತೆರಳಿದ್ರು. ಈ ವೇಳೆ ನಟ darshan ಅವರು ತಮ್ಮ ಬ್ಯಾರಕ್ ಬಿಟ್ಟು ಬಂದು rachita ram ಅವರನ್ನ ಭೇಟಿಯಾಗಿದ್ರು. ಅಲ್ಲದೆ rachita ram ಮಾತನಾಡಿ ಹೊರಟ ನಂತರ ಅಲ್ಲೇ ಇದ್ದಂತಹ ವಿಲ್ಸನ್ ಗಾರ್ಡನ್ ನಾಗ darshan ಅವರಿಗೆ ಆಹ್ವಾನ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಬ್ಯಾರಕ್ ಬಿಟ್ಟು ಹೇಗೋ ಬಂದಿದ್ದೇನೆ, ಕೂತು ಮಾತಾಡೋಣ ಅಂತ darshan ಅಲ್ಲೇ ಕೂತು ಧಮ್ ಎಳೆದಿದ್ದಾರೆ. ಇನ್ನು rachita ram ಅವರು ಜೈಲಿಗೆ ಬರದಿದ್ದರೆ ನಮ್ಮ ಬಾಸ್ ಬ್ಯಾರಕ್ ಬಿಟ್ಟು ಬರ್ತಿರ್ಲಿಲ್ಲ ಅಂತ darshan ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡುತ್ತಿದ್ದಾರೆ. ಇದಕ್ಕೂ ಹಾಗೂ ನಟಿ rachita ram ಅವರಿಗೂ ಯಾವುದೇ ಸಂಬಂಧವಿಲ್ಲ. darshan ಭೇಟಿ ಬಳಿಕ ರಚಿತಾ ಎಮೋಷನಲ್ ಆಗಿದ್ರು. ಬಾಸ್ನ ಹೀಗೆ ನೋಡೋಕೆ ಕಷ್ಟ ಅಂತ ಭಾವುಕರಾಗಿದ್ರು. ಇನ್ನು darshan ಭೇಟಿ ವೇಳೆ ಕೂಡ rachita ram ಕಣ್ಣೀರಿಟ್ಟಿದ್ರಂತೆ. ಸ್ವತಃ ನಟ darshan ಅವರೇ ಸಮಾಧಾನ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಇನ್ನು ಈ ಫೋಟೋ ವೈರಲ್ ಬೆನ್ನಲ್ಲೇ 7 ಮಂದಿ ಅಧಿಕಾರಿಗಳು ಅಮಾನತು ಮಾಡಲಾಗಿದೆ.